ಗುಜರಾತ್ ಮಾದರಿ ಅಂದ್ರೆ ನಾವು ಅನ್ಕೊಂಡಿದೀವಿ ನರಮೇಧ ಮಾಡೋದು ಅದು ಇದು ಅಂತ. ಒಬ್ಬ ಕಾರ್ಮಿಕ ಚಳುವಳಿಯ ಕಾರ್ಯಕರ್ತನಾಗಿ ನನಗೇನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಹಾಗಾಗಿ ಆ ಟೆಕ್ಸ್ಟೈಲ್ ಮಿಷಿನ್ನ 1800 ಸ್ಪಿಂಡಲ್ಸ್ ಇದಾವೆ ಒಂದು ಮಿಷಿನ್. ಬಹುಶಃ ಇಲ್ಲಿಂದ ಶುರು ಮಾಡಿದ್ರೆ ಈ ಕಾಂಪೌಂಡ್ ಪೂರ್ತಿ ಇರುತ್ತೆ ಆ ಮಿಷಿನ್. 1800 ಸ್ಪಿಂಡಲ್ಸ್ ಅಲ್ಲಿ ಏನ್ ಮಾಡ್ತೀರಪ್ಪ ಅಂತ ಕೇಳಿದ್ರೆ, 6 ಗಂಟೆಯಲ್ಲಿ ಇಷ್ಟು ದಪ್ಪ ಇರುವಂತ ನೂಲಿದೆಯಲ್ಲ, ಹತ್ತಿಯ ನೂಲನ್ನ 9 ಪ್ರೋಸೆಸ್ ಆಗ್ಬೇಕು ಅದು ಫ್ಯಾಬ್ರಿಕ್ ಆಗೋರ್ಗೆ, ಈ ಒಂದು ಟಿ ಶರ್ಟ್ ಆಗೋರ್ಗೆ ಅಂತ ಅಥವಾ ಶರ್ಟ್ ಆಗೋರ್ಗೆ. ಅದ್ರಲ್ಲಿ 4ನೇ ಪ್ರೋಸೆಸ್ ಮಾಡುವಂತ ಮಿಷಿನ್ ಮಾತ್ರ ಇವ್ರು ಮಾಡೋದು. ಒಂದು ಮಿಷಿನ್ ಮಿನಿಮಮ್ 2 ಕೋಟಿ ರೂಪಾಯಿ. 2 ಶಿಫ್ಟು ನಡೆಸ್ತಾರೆ ಅವರು, 3ರಿಂದ 4 ಮಿಷಿನ್ ಮಾಡ್ತಾರೆ ಕಾರ್ಮಿಕರು. 2 ಕೋಟಿ ರೂಪಾಯಿ ಮಿನಿಮಮ್ ಆ ಮಿಷಿನ್ಗೆ. 6 ಗಂಟೆ ಕೆಲಸ ಮಾಡಿದ್ರೆ ಆ ಮಿಷಿನ್ನು ಓಡಿದ್ರೆ ಆ 6 ಗಂಟೆಯಲ್ಲಿ 72 kg ನೂಲು ಬರ್ತದೆ. 6 ಗಂಟೆಗೆ 72 kg ನೂಲು ಅಷ್ಟೇನಾ ಸರ್ ಅಂತ ಕೇಳ್ಬೋದು. ಆಮೇಲೆ ಏನು, ಆಮೇಲೆ ಇನ್ನೂ 2 ಮಿಷಿನ್ ಬೇಕಂತೆ, ಅದು ಇನ್ನೂ ಸಣ್ಣ ಮಾಡ್ಲಿಕ್ಕೆ ಆ ನೂಲ್ನ. ಅಲ್ಲಿಗೆ 6 ಮಿಷಿನ್ ದಾಟ್ಕೊಂಡು 7ನೇ ಮಿಷಿನ್ಗೆ ಹೋದಾಗ ಅದನ್ನ ಎಣೆಯುವಂತ ಕೆಲಸ ಶುರು ಆಗುತ್ತದೆ. ಅದೇ ಫ್ಯಾಕ್ಟ್ರಿಯಲ್ಲಿ ಪಕ್ಕದಲ್ಲಿ ಇನ್ನೊಂದು ಡೈವರ್ಸಿಫೈ ಅಂತ ಮಾಡಿದ್ರು, ಇಂಜಿನ್ ತಯಾರು ಮಾಡುವಂತ ಫ್ಯಾಕ್ಟ್ರಿ ಅಂತ. ಆ ಇಂಜಿನ್ ಯಾರಿಗೆ ಕಳಿಸ್ತಾರೆ ಅಂದ್ರೆ ಇದೇ ಟೊಯೋಟೋದ್ರ ಕಳಿಸ್ತಾರೆ. ಆ ಇಂಜಿನ್ಗಳ ಕತೆ ಕೇಳಿ ನೀವು ಬಹುಶಃ ಬೆಚ್ಚಿ ಬಿದ್ದು ಬಿಡ್ತೀವಿ ನಾವು. ಏನು 155 ಸೆಕೆಂಡ್ಗೆ ಒಂದು ಇಂಜಿನ್ ಮಾಡ್ತಿದ್ರು, 115 ಸೆಕೆಂಡ್ಗೆ. 115 ಸೆಕೆಂಡ್ ಅಂದ್ರೆ 2 ನಿಮಿಷನೂ ಅಲ್ಲ. ಅದನ್ನು 82 ಸೆಕೆಂಡ್ ಗಳಿಸಿದ್ದಾರೆ. ಈಗ 82 ಸೆಕೆಂಡ್ಗೆ ಒಂದು ಇಂಜಿನ್ ಬರ್ತದೆ. ಒಂದು ಇಂಜಿನಿನ ಬೆಲೆ ಹತ್ತತ್ರ 2,90,000 ರೂಪಾಯಿ. ಒಂದು ಶಿಫ್ಟ್ ಅಲ್ಲಿ ಎಷ್ಟು ಇಂಜಿನ್ ಮಾಡ್ತಾರೆ ಅಂತ ಕೇಳಿ ನೋಡಿ. ನೋಡಿ, 115 ಸೆಕೆಂಡ್ ಇದ್ದಾಗ 239 ಇಂಜಿನ್ ಮಾಡ್ತಿದ್ರು ಒಂದು ಶಿಫ್ಟ್ ಅಲ್ಲಿ. ಈಗ 82 ಸೆಕೆಂಡ್ಗಳಿದಾಗ 337 ಇಂಜಿನ್ ಮಾಡ್ತಿದ್ದಾರೆ. ಸಮಯ ಕಮ್ಮಿ ಆಯ್ತು, ಶ್ರಮ ಸಮಯ, ಪ್ರೊಡಕ್ಷನ್ ಜಾಸ್ತಿ ಆಯ್ತು. ಸೊ ಇಲ್ಲಿ ಆ ಸಾಪೇಕ್ಷ ಮಿಗಿತಾಯ ಮೌಲ್ಯವನ್ನ ನೋಡ್ತೀವಾ ಇಲ್ವಾ? ಬಸವರಾಜ ಬೊಮ್ಮಾಯಿ ಪರಮ ಮಿಗಿತಾಯ ಮೌಲ್ಯವನ್ನ ಅನುಕೂಲ ಮಾಡ್ಕೊಳ್ಳಿ ಕಾನೂನು ತಂದ್ರು. ಸಿದ್ದರಾಮಯ್ಯನವರು ಅದನ್ನ ಜಾರಿ ಮಾಡಿದ್ರು. ನಮಗೆ ಬಸವರಾಜ ಬೊಮ್ಮಾಯಿಗಿಂತ ಸಿದ್ದರಾಮಯ್ಯನವರು ಬಹಳ ಪ್ರಗತಿಪರ. ಹಾಗಾಗಿ ನಾಳೆ ಬರುವಂತ ನಮ್ಮ ಸಂಸತ್ತಲ್ಲಿ ಇವ್ರಿಗೆ ಎಲ್ಲಿಂದಾದ್ರೂ ಸ್ಥಾನಗಳು ಬರ್ತವೆ ಅಂದ್ರೆ ಆ ಸ್ಥಾನಗಳನ್ನೇ ನಾವು ಕಟ್ಟಾಕ್ತಿವಿ ಅಂತೇಳಿ ಕೇರಳದಲ್ಲೇ ಹೋಗಿ ನಿಲ್ಬೇಕು ನಾವು. ಹಾಗಾಗಿ DK Shivakumar ಹೋಗಿ ಕೇರಳದಲ್ಲಿ ಹೇಳ್ತಾರೆ, ಮೊದಲು ಪಿನರಾಯಿ ವಿಜಯನ್ ಜೈಲ್ಗೆ ಹಾಕಿ ಅಂತ. ಮೋದಿನೂ ಅದೇ ಮಾತು ಹೇಳ್ತಾರೆ, ನಾನೂರು ಬರ್ಲಿ ಪಿನರಾಯಿ ವಿಜಯನ್ ಜೈಲ್ಗೆ ಹಾಕ್ತೀನಿ ಅಂತ. ಸೊ ಇವ್ರು ಜೈಲ್ಗೆ ಹಾಕಿ ಅಂತ ಹೇಳೋದಕ್ಕೂ ಅವ್ರು ಜೈಲ್ಗೆ ಹಾಕಿ ಅಂತ ಹೇಳೋದಕ್ಕೂ ಇರೋ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಬಹುಶಃ ಗುಜರಾತ್ ಮಾದರಿ ಅಂದ್ರೆ ಏನು ಅಂತ ಹೇಳಿದ್ರೆ, ಗುಜರಾತ್ ಮಾದರಿ ಅಂದ್ರೆ ನಾವು ಅನ್ಕೊಂಡಿದೀವಿ ನರಮೇಧ ಮಾಡೋದು ಅದು ಇದು ಅಂತ. ಒಬ್ಬ ಕಾರ್ಮಿಕ ಚಳುವಳಿಯ ಕಾರ್ಯಕರ್ತನಾಗಿ ನನಗೇನ್ ಅನ್ಸುತ್ತೆ ಅಂತ ಹೇಳಿದ್ರೆ, ನೀವೇನಾದ್ರೂ annual survey of Indian industries ಯಾವುದು ಪಾರ್ಲಿಮೆಂಟ್ಗೆ ಮಂಡನೆ ಮಾಡ್ತಾರೆ ಫ್ಯಾಕ್ಟರೀಸ್ ಡಿವಿಷನ್ಗೆ ಸಂಬಂಧಪಟ್ಟದ್ದು, ಅದು ನೋಡಿದ್ರೆ ಭಾರತ ದೇಶದ ತಯಾರಿಕಾ ವಲಯದಲ್ಲಿರ್ತಕ್ಕಂಥ ಮೌಲ್ಯಗಳ ಉತ್ಪಾದನೆ ಏನಾಗ್ತದೆ, ಈ ಫಸ್ಟ್ ವಾಲ್ಯೂಮು ಸೆಕೆಂಡ್ ವಾಲ್ಯೂಮ್ನಲ್ಲೆಲ್ಲ ಇದೆಯಲ್ಲ, ಮೌಲ್ಯ, ಉಪಯೋಗ ಮೌಲ್ಯ, ವಿನಿಮಯ ಮೌಲ್ಯ ಅಂತ. ವ್ಯಾಲ್ಯೂ ಕ್ರಿಯೇಷನ್ ಏನಾಗ್ತದೆ, ವ್ಯಾಲ್ಯೂ ಪ್ರೊಡಕ್ಷನ್ ಏನಾಗ್ತದೆ. ಆ ವ್ಯಾಲ್ಯೂ ಪ್ರೊಡಕ್ಷನ್ ಅಲ್ಲಿ 47ನೇ ಇಸ್ವಿಲಿ ಅಥವಾ 50ನೇ ಇಸ್ವಿಯಲ್ಲಿ ಭಾರತ ದೇಶದಲ್ಲಿ ಆ ವ್ಯಾಲ್ಯೂ ಪ್ರೊಡಕ್ಷನ್ 100 ರೂಪಾಯಿ ಆದ್ರೆ ಅದ್ರಲ್ಲಿ ಕಾರ್ಮಿಕರ ಪಾಲೆಷ್ಟು ಅಂತ ಕೇಳಿದ್ರೆ, ನಾನು ಹೇಳ್ತಿರೋದಲ್ಲ, ಯಾರೋ ನಾವು ಇಲ್ಲಿ ಪುಸ್ತಕ ಬಿಡುಗಡೆ ಮಾಡಿದವರು ಅಥವಾ ಕಾರ್ಮಿಕ ಚಳುವಳಿಯವರೋ ಅಥವಾ ಕಮ್ಯುನಿಸ್ಟ್ ಪಾರ್ಟಿಯವರು ಹೇಳ್ತಿರೋದಲ್ಲ, ಇದನ್ನ ಗೌರ್ಮೆಂಟ್ ಆಫ್ ಇಂಡಿಯಾದ ರೆಕಾರ್ಡ್ಸ್ ಹೇಳ್ತಿದ್ರು. ಪ್ರತಿ 100 ರೂಪಾಯಿನಲ್ಲಿ 46 ರೂಪಾಯಿ ಕಾರ್ಮಿಕರ ವೇತನದ ಪಾಲಿತ್ತು, 10 ರೂಪಾಯಿ ಮಾಲೀಕರ ಲಾಭದ ಪಾಲಿತ್ತು. 80ಕ್ಕೆ ಅದು ಕಡಿಮೆ ಆಯ್ತು. ಈಗ ಲೇಟೆಸ್ಟ್ ನೀವು ತೆಗೆದಿರೋದು, ಪಾಪ ಆಗ್ಲೇ TRC ಹೇಳ್ತಾ ಇದ್ರು ಅಂಕಿಅಂಶಗಳನ್ನೇ ಬಿಡುಗಡೆ ಮಾಡ್ತಿಲ್ಲ ಇವರು ಅಂತ. ಲೇಟೆಸ್ಟ್ ಅಂಕಿಅಂಶಗಳಿರೋದು ಸರ್ 2020-21ರದಷ್ಟೇ. 2020-21ರಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದ್ರ ಪ್ರಕಾರ ಕಾರ್ಮಿಕರ ವೇತನದ ಪಾಲು ಎಷ್ಟಪ್ಪ ಅಂದ್ರೆ 17 ರೂಪಾಯಿ, ಮಾಲೀಕರ ಲಾಭದ ಪಾಲು ಎಷ್ಟಪ್ಪ ಅಂದ್ರೆ 36 ರೂಪಾಯಿ ಸರಾಸರಿ ರಾಷ್ಟ್ರ ಮಟ್ಟದಲ್ಲಿ. ಈ ಗುಜರಾತ್ ಮಾಡಲ್ ಏನು ಅಂತ ಕೇಳಿ ನೋಡ್ಬಿಡಿ. ಗುಜರಾತ್ ಮಾಡಲ್ ಎಲ್ಲಪ್ಪ ಅಂದ್ರೆ ಕಾರ್ಮಿಕರ ವೇತನದ ಪಾಲು ಅತ್ಯಂತ ಕನಿಷ್ಠ ಇರೋದು ಈ ದೇಶದ ಯಾವ್ದಾರ ರಾಜ್ಯದಲ್ಲಿ ಅಂದ್ರೆ ಗುಜರಾತ್, ಅದು 14 ರೂಪಾಯಿ 100 ರೂಪಾಯಿನಲ್ಲಿ. ಮಾಲೀಕರ ಲಾಭದ ಪಾಲು ಎಲ್ಲಾರು ಜಾಸ್ತಿ ಇದ್ರೆ ಅತ್ಯಂತ ಅದು ಗುಜರಾತು, 49 ರೂಪಾಯಿ. ಈ ಗುಜರಾತ್ ಮಾಡಲ್ ಬೇಕಾ ಬೇಡವಾ? ಯಾರಿಗ್ ಬೇಕು? ಕಾರ್ಮಿಕರ ವೇತನದ ಪಾಲು ಅತ್ಯಂತ ಹೆಚ್ಚಿರೋದೆಲ್ಲಪ್ಪ ಅಂತ ಹೇಳಿದ್ರೆ ಕೇರಳದಲ್ಲಿ 28 ರೂಪಾಯಿ. ಸೊ ಪಿನರಾಯಿ ವಿಜಯನ್ ಜೈಲ್ಗೆ ಹೋಗ್ಲೇಬೇಕು. ಇಡೀ ಜಗತ್ತಲ್ಲಿ ನೆಲ ಕಚ್ಚಿರ್ತಕ್ಕಂಥ ಕಮ್ಯುನಿಸಮ್ನ ಇಲ್ಲಿ ಯಾಕೆ ಇಟ್ಕೊಂಡಿದ್ದೀರಿ ನೀವು? ಇದು ಮೋದಿಯವರ ಭಾಷಣ. ಮಾಲೀಕರ ಲಾಭದ ಪಾಲು ಅತ್ಯಂತ ಕಡಿಮೆ ಇರೋದು ಕೇರಳದಲ್ಲೇ. ಇದ್ಯಾವುದು ನಮ್ಮ ಅಕ್ಕಿ ಸಂಖ್ಯೆ ಅಲ್ಲ. ಸೊ ಇರೋದ್ರಲ್ಲಿ ವೇತನದ ಪಾಲು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿರೋದು, ನೆಕ್ಸ್ಟ್ ಹೈಯೆಸ್ಟ್ ಇರೋದು ತಮಿಳ್ನಾಡಿನಲ್ಲಿ, ಅದು ಬಿಟ್ಟರೆ ಕರ್ನಾಟಕದಲ್ಲಿ. ಸೊ ಹಾಗಾಗಿ ಕರ್ನಾಟಕದಲ್ಲಿ ನೀವು ಇಲ್ಲಿರೋರ್ನೆಲ್ಲ ಗುಡ್ಸಾಕಿ ನಾವು ಅಧಿಕಾರಕ್ಕೆ ಬಂದ್ರೆ ಮಾತ್ರವೇ ನಿಮ್ಮ ಲಾಭದ ಪಾಲನ್ನು ಹೆಚ್ಚು ಮಾಡೋಕ್ಕಾಗೋದು ನಮಗೆ. ಹಾಗಾಗಿ ನಮಗೆ ಕೊಡಿ, ಯಾವ ಬೇಕಾದ್ರೂ ಆಪರೇಷನ್ ಮಾಡ್ತೀವಿ, ಅದಕ್ಕೆ ದುಡ್ಡು ಕೊಡಿ, ಯಾವ ಹೆಸರಾದ್ರೂ ಕೊಡ್ರಿ, ಕಾರ್ಪೊರೇಟ್ ಬಾಂಡ್ ಹೆಸರಲ್ಲಿ ಕೊಡ್ತಿರೋ, ಎಲೆಕ್ಟ್ರಲ್ ಬಾಂಡ್ ಹೆಸರಲ್ಲಿ ಕೊಡ್ತಿರೋ, ಹೆಂಗಾದ್ರೂ ಕೊಡಿ.